Hello friends, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to Sultana Sabeer channel. Friends, ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮುಂಚೆನೇ ಸಿಗುತ್ತೆ. ಫ್ರೆಂಡ್ಸ್, ಇವತ್ತು ನೀವು ನೋಡ್ತಾ ಇರ್ಬೋದು, ನಾನು ಆಯಿಲ್ ಮಸಾಜನ್ನು ಮಾಡಿಸ್ಕೊತಾ ಇದ್ದೀನಿ. ನನಗೆ ತುಂಬ ದಿನ ಆಗಿತ್ತು ಈ ರೀತಿ ಆಯಿಲ್ ಮಸಾಜ್ ಸಿಕ್ಕಿ, ತುಂಬಾ ದಿನ ಆಗಿತ್ತು. ನೋಡಿ, ನನಗೆ ಆಯಿಲ್ ಮಸಾಜ್ ಮಾಡ್ತಾ ಇದ್ದಾರೆ ಒಬ್ಬರು. ನೀವು ಯಾರಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ಬೋದು. ನನಗೆ ಆಯಿಲ್ ಮಸಾಜ್ ಮಾಡ್ತಾ ಇರೋದು ನಮ್ಮ ಅತ್ತೆ. ಅತ್ತೆ ಅಂದರೆ ನಮ್ಮ ಯಜಮಾನ್ರು ತಾಯಿ. ನೋಡಿ, ಎಷ್ಟು ನೀಟಾಗಿ ಅವರು ನನಗೆ ಆಯಿಲ್ ಮಸಾಜನ್ನು ಮಾಡ್ತಾ ಇದ್ದಾರೆ. ಈ ರೀತಿ ಆಯಿಲ್ ಮಸಾಜ್ ಮಾಡಿಸ್ಕೋಬೇಕು ಅಂದರೆ ನನಗೆ ತುಂಬಾ ಇಷ್ಟ. ತುಂಬ ದಿನ ಆಗಿತ್ತು ನಾನು ನನ್ನ ಕೈಯಿಂದ ಆಯಿಲ್ ಮಸಾಜನ್ನು ಮಾಡ್ಕೊತಾ ಇದ್ದೆ ಬೆಂಗಳೂರಲ್ಲಿರೋ ತನಕ. ನಾನು ಇಲ್ಲಿ ಊರಿಗೆ ಬಂದಿರೋದ್ರಿಂದ ಆಯಿಲ್ ಮಸಾಜನ್ನು ನಮ್ಮ ಅತ್ತೆಯವರು ಮಾಡ್ತಾ ಇದ್ದಾರೆ. ನನಗೆ ಎಷ್ಟು ದಿನ ಆಗಿತ್ತು ಅಂದರೆ ತುಂಬಾ ದಿನ ಆಗಿತ್ತು ಆಯಿಲ್ ಮಸಾಜ್ ಮಾಡಿಸಿ. ಅವರು ಯಾವ ರೀತಿ ಆಯಿಲ್ ಮಸಾಜ್ ಮಾಡ್ತಾರೆ ಅಂದರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅವ್ರ ಕೈಲಿ ಆಯಿಲ್ ಮಸಾಜ್ ತೊಗೊತಾ ಇದ್ದರೆ ನಿದ್ದೆ ಬಂದ್ಬಿಡುತ್ತೆ, ಆ ರೀತಿ ಆಯಿಲ್ ಮಸಾಜ್ ಮಾಡ್ತಾರೆ. ನನಗೆ ತುಂಬ ಇಷ್ಟ ಆಗುತ್ತೆ ನಮ್ಮ ಅತ್ತೆ ಕೈಯಲ್ಲಿ ಆಯಿಲ್ ಮಸಾಜ್ ಮಾಡಿಸೋಕ್ಕೆ. ಇದಕ್ಕಿಂತ ಮುಂಚೆನೂ ಅಷ್ಟೇ ತುಂಬ ಚೆನ್ನಾಗಿ ನನಗೆ ಆಯಿಲ್ ಮಸಾಜ್ ಅವರು ಮಾಡ್ತಾಯಿದ್ರು. ನಾನು ಮದುವೆ ಆಗಿ ಬಂದು ಹದಿನೈದು ವರ್ಷ ಆಗಿದೆ ಇಲ್ಲಿಗೆ. ಅವ್ರು ಅಷ್ಟೇ ಚೆನ್ನಾಗಿ ನನಗೆ ಮುಂಚೆನೂ ಅಷ್ಟೇ ಆಯಿಲ್ ಮಸಾಜ್ ತುಂಬಾ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡ್ತಾಯಿದ್ರು. ನಾನು ಮದುವೆ ಆಗಿ ಬಂದಾಗ್ಲಿಂದನೂ ಅಷ್ಟೇ. ನಾವು ಈ ಮನೆಗೆ ಬಂದಿರೋದು ಇಬ್ಬರು ಸೊಸೆಯರು, ನಾನು ಚಿಕ್ಕವಳು, ಹಿರೇ ಸೊಸೆ ಒಬ್ಬರು ಇದ್ದಾರೆ. ಅವ್ರಿಗೂ ಅಷ್ಟೇ, ನಮ್ಮ ಅತ್ತೆ ಎಲ್ಲರೂ ಇಬ್ಬರಿಗೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊತಾರೆ. ಅಡುಗೆನೂ ಮಾಡಿ ಊಟ ಬಡಿಸ್ತಾರೆ, ಮತ್ತು ಅದೇ ರೀತಿ ಚೆನ್ನಾಗಿ ನೋಡ್ಕೊತಾರೆ. ನನಗೆ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಅವರು ಎಣ್ಣೆಯನ್ನು ಹಾಕಿ ಒಂದು ಸ್ವಲ್ಪ ಸ್ವಲ್ಪ ಕೂದಲು ತಗೊಂಡು ಎಣ್ಣೆಯನ್ನು ನೀಟಾಗಿ ಹಾಕಿ ಎಷ್ಟು ಚೆನ್ನಾಗಿ ನನಗೆ ತಲೆ ಬಾಚ್ತಾ ಇದ್ದಾರೆ. ಅಷ್ಟೇ ಚೆನ್ನಾಗಿ ಆಯಿಲ್ ಮಸಾಜ್ ಕೊಡ್ತಾಯಿದ್ರು. ಅವತ್ತು ನನಗೆ ತುಂಬ ಖುಷಿ ಆಯಿತು. ಈ ವಿಡಿಯೋನ ನನ್ನ ಮಗ ಹಿಡಿತಾ ಇದ್ದಾನೆ ಅಂತ ಅವರಿಗೆ ಗೊತ್ತಿರಲಿಲ್ಲ, ಹಾಗಾಗಿ ನಾವು ವಿಡಿಯೋನ ಮಾಡಿಕೊಂಡು ಫ್ರೆಂಡ್ಸ್, ಹಾಗಾಗಿ ಮಾಡ್ತಾಯಿದ್ದು. ನನ್ನ ಮದುವೆಗಿಂತ ಮುಂಚೆ ಮಸಾಜ್ ಮಾಡ್ತಾಯಿದ್ರು ಅಂದರೆ ನನ್ನ ತಾಯಿ. ಅದೇ ರೀತಿಯಾಗಿ ಅವರು ಕೂಡ ಅಷ್ಟೇ ಚೆನ್ನಾಗಿ ನನಗೆ ಆಯಿಲ್ ಮಸಾಜ್ ಮಾಡ್ತಾಯಿದ್ರು. ಮತ್ತು ನನ್ನ ಕೂದಲು ಚೆನ್ನಾಗಿ ಬೆಳಿಬೇಕು ಅಂತ ಹೇಳಿ ಅವರು ನನ್ನ ತಲೆ ಕೂದಲು ಹೇರ್ ಮಸಾಜಿಗೆ ಏನು ಬಳಸ್ತಾಯಿದ್ರು ಗೊತ್ತಾ ಫ್ರೆಂಡ್ಸ್? ಬೆಣ್ಣೆಯನ್ನು ಬಳಸಿ ನನಗೆ ಮಸಾಜನ್ನು ಮಾಡ್ತಾಯಿದ್ರು ನಮ್ಮ ತಾಯಿ. ಬೆಣ್ಣೆ ಕೂಡ ಹಾಕಿ ನನ್ನ ಮಸಾಜ್ ಮಾಡಿ ಸ್ನಾನ ಮಾಡಿಸ್ತಾಯಿದ್ರು. ನನ್ನ ಕೂದಲು ಅಷ್ಟು ಚೆನ್ನಾಗಿ ಇತ್ತು. ಮದುವೆಗಿಂತ ಮುಂಚೆನೂ ಅಷ್ಟೇ ಚೆನ್ನಾಗಿತ್ತು, ಈಗಲೂ ಅಷ್ಟೇ ಚೆನ್ನಾಗಿದೆ. ಇದೇ ರೀತಿ ನನಗೆ ನಮ್ಮ ಅತ್ತೆನೂ ಅದೇ ರೀತಿ ನೋಡ್ಕೊತಾ ಇದ್ದಾರೆ. ನನಗೆ ನನ್ನ ತಾಯಿ ಥರನೇ ನಮ್ಮ ಅತ್ತೆನೂ ನನಗೆ ನೋಡ್ಕೊತಾರೆ ಫ್ರೆಂಡ್ಸ್, ಅದೇ ರೀತಿಯಿಂದ ನೋಡ್ಕೊತಾರೆ. ನೀವು ನೋಡ್ಬೋದು ಎಷ್ಟು ನೀಟಾಗಿ ಎಣ್ಣೆ ಹಾಕ್ತಾ ಇದ್ದಾರೆ ಅಂತ ಕುಂದ್ರಿಸ್ಕೊಂಡು. ನಮ್ಮ ತಾಯಿನೂ ಅಷ್ಟೇ ಚೆನ್ನಾಗಿ ನನಗೆ ಆಯಿಲ್ ಮಸಾಜ್ ಮಾಡ್ತಾಯಿದ್ರು ಫ್ರೆಂಡ್ಸ್. ನಾವು ಎಷ್ಟೇ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡಿಕೊಂಡ್ರೂ ಅದು ಇನ್ನೊಂದು ಕೈಯಿಂದ ಮಾಡುವಷ್ಟು ಸಮಾಧಾನ ಆಗೋದಿಲ್ಲ. ಇದಕ್ಕೆ ಏನಂದರೆ ಉದಾಹರಣೆ ನೋಡಿ, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಕೂದಲು ತಗೊಂಡು ನಮ್ಮ ಅತ್ತೆ ಎಷ್ಟು ಚೆನ್ನಾಗಿ ಎಣ್ಣೆಯನ್ನು ಹಾಕಿ ನನ್ನ ಮಸಾಜ್ ಮಾಡ್ತಾ ಇದ್ದಾರೆ ಅಂತ.
ನನಗೆ ತುಂಬಾ ಇಷ್ಟ ಆಗುತ್ತೆ ಈ ರೀತಿ ಮಸಾಜ್. ಅದರಲ್ಲೂ ಹೋಮ್ ಮೇಡ್ ಆಯಿಲ್ ಆದರೆ ತುಂಬಾ ಚೆನ್ನಾಗಿರುತ್ತೆ ಆಯಿಲ್ ಮಸಾಜ್ ಮಾಡಿಸ್ಕೊಳ್ಳೋದಕ್ಕೆ ಆಗಲಿ, ಹೇರಿಗೆ ಆಗಲಿ. ಆದರೆ ಇಲ್ಲಿ ಮಸಾಜ್ ಮಾಡ್ತಾ ಇರೋದು ಹೋಮ್ ಮೇಡ್ ಅಲ್ಲ, ನಾನು ಊರಿಂದ ತಗೊಂಬಂದಿರಲಿಲ್ಲ ಬೆಂಗಳೂರಿಂದ. ಇಲ್ಲಿ ನಮ್ಮ ಅತ್ತೆ ಕೊಕೊನೆಟ್ ಆಯಿಲೇ ಮಸಾಜ್, ಕೊಕೊನೆಟ್ ಆಯಿಲ್ ಮತ್ತು ಹರಳೆಣ್ಣೆ ಸೇರಿಸಿ ಮಸಾಜ್ ಮಾಡ್ತಾಯಿದ್ರು ನನಗೆ. ನೋಡಿ ಎಷ್ಟು ಚೆನ್ನಾಗಿ ಮಸಾಜ್ ಕೊಡ್ತಾಯಿದ್ರು ಅಂದರೆ, ಅವ್ರಿಗೂ ಹೆಚ್ಚು ಕಡಿಮೆ ಒಂದು ಅರ್ಧ ಗಂಟೆ ಮಸಾಜ್ ನನ್ನ ಚೆನ್ನಾಗಿ ಮಸಾಜ್ ಮಾಡಿದರು ಫ್ರೆಂಡ್ಸ್. ತುಂಬಾ ಇಷ್ಟ ಆಯಿತು ನನಗೆ, ತುಂಬಾ ಖುಷಿಯಾಯಿತು. ಆ ಮಸಾಜ್ ಆದಮೇಲೆ ನಾನು ಒಂದು ಅರ್ಧ ಗಂಟೆ ಒಂದು ಗಂಟೆ ಚೆನ್ನಾಗಿ ನಿದ್ದೆ ಮಾಡಿದೆ. ತಲೆ ಸ್ನಾನ ಮಾರನೇ ದಿವಸ ಮಾಡಿದೆ ಫ್ರೆಂಡ್ಸ್. ನೀವು ನಂಬ್ತಿರೋ ಬಿಡ್ತಿರೋ, ನನಗೆ ಫಸ್ಟು ಹೇರ್ ಫಾಲ್ ಸ್ವಲ್ಪ ಆಗ್ತಾ ಇತ್ತಲ್ಲ, ಅದರಲ್ಲಿ ಎಷ್ಟೋ ಕಡಿಮೆಯಾಗಿ ನನ್ನ ಹೇರ್ ಫಾಲ್ ಆಯಿತು. ಅಷ್ಟು ಚೆನ್ನಾಗಿ ಮಸಾಜನ್ನು ಕೊಟ್ಟಿದ್ದರು ನಮ್ಮ ಅತ್ತೆ, ತುಂಬ ಚೆನ್ನಾಗಿ ಮಸಾಜನ್ನು ಕೊಟ್ಟಿದ್ದರು ಫ್ರೆಂಡ್ಸ್. ಈ ರೀತಿ ನೀವು ಅಷ್ಟೇ ಮನೆಯಲ್ಲಿ ಮಸಾಜನ್ನು ಮಾಡಿಸ್ಕೊಳ್ಳಿ, ನಿಮ್ಮ ಹೇರನ್ನು ಕಾಪಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಆಯಿಲ್ ಮಸಾಜ್ ಮಾಡ್ತಾರೆ ನಮ್ಮತ್ತೆ. ಈ ರೀತಿ ಒಂದು ಮನೆಯಲ್ಲಿ ಒಂದು ಅತ್ತೆ ಸೊಸೆ ಕೂರಿಸ್ಕೊಂಡು ಆಯಿಲ್ ಮಸಾಜನ್ನು ಮಾಡ್ತಾ ಇದ್ದಾರೆ ಅಂದರೆ ಅದು ತುಂಬಾ ಅಪರೂಪವಾಗಿ ನೋಡೋಕ್ಕೆ ಸಿಗುತ್ತೆ ಫ್ರೆಂಡ್ಸ್. ನೋಡಿ ನಮ್ಮ ಮನೆಯಲ್ಲಿ ಈ ರೀತಿ ನಮ್ಮತ್ತೆ ನಮ್ಮನ್ನು ಚೆನ್ನಾಗಿ ನೋಡ್ಕೊತಾರೆ. ಅಲ್ಲೇ ಪಕ್ಕದಲ್ಲೇ ನನ್ನ ಮಗಳು ಕೂಡ ಆಟ ಆಡ್ತಾ ಇದ್ಲು, ಅವಳಿಗೂ ಕೂಡ ಆಟ ಆಡಿಸ್ಕೊಂಡು ನನಗೂ ಕೂಡ ಎಣ್ಣೆ ಹಾಕ್ತಾಯಿದ್ರು ತಲೆಗೆ ತುಂಬ ಚೆನ್ನಾಗಿ. ನಿಮ್ಮ ಮನೆಗಳಲ್ಲೂ ಇದೇ ರೀತಿ ಆಯಿಲ್ ಮಸಾಜನ್ನು ಮಾಡ್ತಾರಾ? ಮತ್ತು ನಿಮ್ಮ ಮನೆಯಲ್ಲಿ ಯಾರು ಆಯಿಲ್ ಮಸಾಜ್ ಚೆನ್ನಾಗಿ ಮಾಡ್ತಾರೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನನಗೂ ಇಷ್ಟ ಆಗುತ್ತೆ ಕೇಳೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಆಯಿಲ್ ಮಸಾಜ್ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದರೆ ನಿಮಗೆ ಅನಿಸ್ಬೋದು ಎಷ್ಟು ಚೆನ್ನಾಗಿ ಒಂದು ಸ್ವಲ್ಪ ಸ್ವಲ್ಪ ಕೂದಲು ತಗೊಂಡು ನಮ್ಮತ್ತೆ ನಾಲ್ಕು ನಾಲ್ಕೇ ಕೂದಲು ತಗೊಂಡು ಆಯಿಲ್ ಮಸಾಜನ್ನು ಕೊಡ್ತಾಯಿದ್ರು. ತುಂಬಾ ಖುಷಿಯಾಗುತ್ತೆ ಫ್ರೆಂಡ್ಸ್ ಈ ರೀತಿ ನೋಡೋದಕ್ಕೆ ಅಲ್ವಾ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ಕೂಡ ಇದೇ ರೀತಿ ಆಯಿಲ್ ಮಸಾಜ್ ಕೂಡ ಎಲ್ಲ ಮಾಡ್ತಾರಾ? ನೀವು ಆಯಿಲ್ ಮಸಾಜ್ ಮಾಡಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀರಾ ಅಂತ ಯಾವುದಕ್ಕೂ ನನಗೆ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನೊಂದು ಕಿವಿ ಮಾತು ಹೇಳಲು ನಿಮಗೆ ಇಷ್ಟಪಡುತ್ತೇನೆ. ಏನು ಗೊತ್ತಾ, ನಾನು ಮದುವೆಯಾಗಿ ಈ ಮನೆಗೆ ಬಂದು ಹದಿನೈದು ವರ್ಷ. ಆವತ್ತಿಂದ ಇವತ್ತಿನವರೆಗೂ ನಮ್ಮ ಅತ್ತೆ ಮಾವ ನನಗೆ ಏಕವಚನವಾಗಿ ನನಗೆ ಮಾತನಾಡಿಲ್ಲ. ನಮ್ಮ ಮನೆಯಲ್ಲಿ ಈ ರೀತಿ ಸ್ನೇಹ ಪ್ರೀತಿ ಈ ರೀತಿ ಇದೆ ಫ್ರೆಂಡ್ಸ್. ನಮ್ಮ ಮನೆಯಲ್ಲಿ ಯಾವತ್ತೇ ಆಗಲಿ ನಾವು ಜಗಳ ಕೂಡ ಆಡಿಲ್ಲ. ಇಷ್ಟು ಚೆನ್ನಾಗಿ ನಮ್ಮ ಮನೆ ಸಂಸಾರ ಹೊಂದಿಕೊಂಡು ಹೋಗುತ್ತಾ ಇದ್ದೇವೆ ನಾವು. ನಮ್ಮ ಮನೆಯಲ್ಲಿ ಅಷ್ಟೇ ಚೆನ್ನಾಗಿ ನಮ್ಮ ಅತ್ತೆ ಮಾವ ನಮ್ಮನ್ನು ಇಬ್ಬರು ಸೊಸೆಯರಿಗೂ ಕೂಡ ಅದೇ ಚೆನ್ನಾಗಿ ನೋಡಿಕೊತಾರೆ ಫ್ರೆಂಡ್ಸ್. ನಿಮ್ಮ ಮನೆಯಲ್ಲಿ ಇದೇ ರೀತಿ ಇದೆಯಾ ಅಂತ ನನಗೆ ಯಾವುದಕ್ಕೂ ಕಮೆಂಟಲ್ಲಿ ಹೇಳಿ ಫ್ರೆಂಡ್ಸ್. ಈ ನನ್ನ ಜೀವನದ ಸ್ವಲ್ಪ ಮಟ್ಟಿಗೆ ನಾನು ಹಂಚಿಕೊಳ್ಳೋಕ್ಕೆ ಇಷ್ಟಪಟ್ಟಿದ್ದೇನೆ. ಇದರಲ್ಲಿ ಏನಾದರೂ ನಂದು ತಪ್ಪು ಇದ್ದರೆ ಕ್ಷಮೆ ಇರಲಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗೇ ಇದೆ ಅಲ್ವಾ? ಇದೇ ರೀತಿ ದೇವರು ಎಲ್ಲರ ಮನೆಯಲ್ಲೂ ಇದೇ ರೀತಿ ಹೊಂದಾಣಿಕೆಯನ್ನು ಕೊಡಲಿ ಅಂತ ನಾನು ಬೇಡಿಕೊಳ್ಳುತ್ತೇನೆ ಅಲ್ವಾ ಫ್ರೆಂಡ್ಸ್. ಅಷ್ಟರಲ್ಲಿ ನನ್ನ ತಾಯಿಯ ಫೋನ್ ಬಂತು. ನಮ್ಮ ಮಾವರ ಫೋನಿಗೆ ನನ್ನ ತಾಯಿ ಫೋನ್ ಮಾಡಿದರು. ನಾನು ಮಾತನಾಡುತ್ತಿದ್ದೆ ನನ್ನ ತಾಯಿಯ ಜೊತೆ. ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಈ ರೀತಿ ಇದೆ. ಈ ವಿಡಿಯೋನ ಆದಷ್ಟು ನೋಡಿ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಲಾಸ್ಟ್ ಮಾಡ್ತಾಯಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಧನ್ಯವಾದಗಳು.